ಶೀಟ್ ಇತ್ತು. ಇಲ್ಲಿ ಲೈಟಾಗಿ ಒಂದು ಎರಡು ಬೆಡ್ರೂಮಿಂದ ಒಂದು ಸಣ್ಣ ಮನೆ ಮಾಡ್ತಾ ಇದ್ದಾರೆ. ಇದು ನನ್ನ ಆಂಟಿ ಮನೇಲಿ. ಇದಿಷ್ಟು hall with bathroom and toilet ಹಂಗೆ ಕಟ್ಟಿದ್ದಾರೆ. ಶೀಟ್ ಇತ್ತು ಇದಕ್ಕೆ. ಜಸ್ಟ್ ತ್ರೀ ಲ್ಯಾಕಿಗೆ ಕಟ್ಕೊಡ್ತಾ ಇದ್ದಾರೆ. ಇದು ಸಿಂಪಲ್ಲಾಗಿ ಎರಡು ಬೆಡ್ರೂಮ್ ಮನೆ. ಇದೊಂದು ಬೆಡ್ರೂಮು. ಇನ್ನೂ ಆಗಿಲ್ಲ ಫಿನಿಶಿಂಗು. ಫಿನಿಶಿಂಗ್ ಆದಮೇಲೆ ಒಂದು ಸಲ ವೀಡಿಯೋ ಹಾಕ್ತೀನಿ. ಇದು ನೋಡಿ, ಎಷ್ಟು ಪುಟಾಣಿ ಇದು ಬೆಡ್ರೂಮ್. ಇದು ಎರಡು ಬೆಡ್ರೂಮು. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಆ್ಯಂಡ್ ಬರುತ್ತೆ. ಇದು ಕಿಚನ್ ಬರುತ್ತೆ. ಇಲ್ಲಿ ಮೇನ್ ಎಂಟ್ರೆನ್ಸ್ ಬರುತ್ತೆ. ಇಲ್ಲಿ ಎಷ್ಟು ಫಿನಿಶಿಂಗ್ ಇದೆ. ಸ ಸಂಜೆ ಕೇಳ್ತೀನಿ. ಹಾಂ, ಇಷ್ಟಿದೆ. ಇದಕ್ಕೆ ಮೂರು ಲ ಮೂರುವರೆ ಲಕ್ಷಕ್ಕೆ ವಿತ್ತು ಟೈಲ್ಸು ಎಲ್ಲ ಫಿನಿಶಿಂಗ್ ಅವ್ರದ್ದೇ. ಎ ಟು ಝೆಡ್ ಮಾಡಿ ಮೂರುವರೆ ಲಕ್ಷ ಫಿನಿಶಿಂಗ್ ಮಾಡಿಕೊಡ್ತಾರೆ. ಆದರೆ ಶೀಟ್ ಮಾತ್ರ ನಮ್ಮದು. ಮೇಲ್ಗಡೆ ಶೀಟು ಚೆನ್ನಾಗಿ ಬಂದಿದೆ ನೋಡಿ. ಈ ಫಿಲ್ ಫುಲ್ ಫಿನಿಶ್ ಆದಮೇಲೆ ಒಂದು ವೀಡಿಯೋ ಹಾಕ್ತೀನಿ.